ಹೆಚ್.ಆಂಜನೇಯ ಅವರನ್ನ ವಿಧಾನ ಪರಿಷತ್ಗೆ ನಾಮನಿರ್ದೇಶನ ಮಾಡಿ ಕಂಪ್ಲಿ ಕೈ ನಾಯಕರ ಆಗ್ರಹ. ಕಂಪ್ಲಿಯ ನಟರಾಜ ಕಲಾಮಂದಿರದ ಆವರಣದಲ್ಲಿ ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗ ಹಾಗೂ ಬಳ್ಳಾರಿ ಜಿಲ್ಲಾ ಗ್ರಾಮಾಂತರ ಸಮಿತಿಯ ಸಾಮಾಜಿಕ ಜಾಲತಾಣ ವಿಭಾಗದ ವತಿಯಿಂದ ಮಾಧ್ಯಮ ಗೋಷ್ಠಿ ನಡೆಸಲಾಗಿದೆ. ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ಬಳ್ಳಾರಿ ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷ ವೀರಾಂಜನೇಯಲು ಮಾತನಾಡಿ, ಹೆಚ್.ಆಂಜನೇಯ ಅವರು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಶೋಷಿತರ ಪರವಾಗಿ ಹಿಂದಿನಿಂದಲೂ ಹೋರಾಟ ಮಾಡಿಕೊಂಡು ಬರುತ್ತಿರೋದ್ರ ಜೊತೆಗೆ ರಾಜ್ಯವನ್ನ ಸುತ್ತಿದ್ದಾರೆ, ದಲಿತರ ಏಳಿಗೆಗಾಗಿ ಶ್ರಮಿಸುತ್ತಿದ್ದಾರೆ. ಅಂತಹ ನಾಯಕನನ್ನ ವಿಧಾನ ಪರಿಷತ್ಗೆ ನಾಮನಿರ್ದೇಶನ ಮಾಡಿಕೊಳ್ಳಬೇಕು ಅಂತ ಆಗ್ರಹಿಸಿದರು.
ಜೂನ್ ಹದಿಮೂರನೇ ತಾರೀಕು ನಡೆಯುವಂಥ ವಿಧಾನ ಪರಿಷತ್ ಚುನಾವಣೆ ಪ್ರಯುಕ್ತ ಬಳ್ಳಾರಿ ಜಿಲ್ಲಾ ಪರಿಶಿಷ್ಟ ಜಾತಿ ಗ್ರಾಮೀಣ ವತಿಯಿಂದ ಹಾಗೂ ಸೋಷಲ್ ಮೀಡಿಯಾ ಗ್ರಾಮೀಣ ರೂರಲ್ ವತಿಯಿಂದ ವಿನಂತಿ ಅಂದರೆ, ಎಚ್ ಆಂಜನೇಯ ಸಾಹೇಬರಿಗೆ ಎಮ್ ಎಲ್ ಸಿ ಸ್ಥಾನ ನೀಡಬೇಕು. ಅವರು ಮಾಡಿರುವಂಥ ಮಹತ್ತರ ಕಾರ್ಯಗಳು ಭಾಳ ಈ karnataka ರಾಜ್ಯಕ್ಕೆ ಭಾಳ ದೊಡ್ಡವಿದ್ದಾವೆ. ಆದ ಕಾರಣ ಅವ್ರನ್ನ ಎಮ್ ಎಲ್ ಸಿ ಮಾಡಬೇಕು, ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನ ನೀಡಬೇಕಂತೇಳಿ karnataka ರಾಜ್ಯಾದ್ಯಂತ ಅಭಿಯಾನ ನಡೀತಾ ಇದೆ. ಅದು ಅದರ ಅದರ ಪ್ರಕಾರ ನಾವು ಕಂಪ್ಲಿ ಹಾಗೂ ಬಳ್ಳಾರಿ ಜಿಲ್ಲಾ ಗ್ರಾಮೀಣ ವತಿಯಿಂದ ಈ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಯಲ್ಲಿ ನಾವು ಆ ಒಂದು ಸಮಾಜ ಅಂತಲ್ಲ, ಎಲ್ಲ ಊರಿನ ಸಮಾಜ ಹಾಗೂ ಮುಖಂಡರು ಎಲ್ಲರೂ ಬಂದಿದ್ದಾರೆ. ಅವರಿಗೆ ಮಹತ್ತರವಾದ ಕಾರ್ಯಗಳು ಹಾಗೂ ಕ್ರಾಂತಿಕಾರಿ ಯೋಜನೆಗಳು ಮಾಡಿದ್ದಾರೆ. ಅವ್ರು ಇನ್ನೂ ರಾಜ್ಯದಲ್ಲಿ ಅವ್ರಿಗೆ ಬೇಕಾ ಅವ್ರು ಮಾಡುವಂಥ ಕಾರ್ಯಗಳು ಇನ್ನೂ ಬಾಕಿ ಉಳಿದಾವೆ. ಮುಂದಿನ ದಿನಗಳಲ್ಲಿ ಅವರು ಅವ್ರದ್ದು ಅವ್ರದ್ದೇ ಆದಂಥ ಶಕ್ತಿ ತೋರಿ ಕಾರ್ಯಗಳು ಮಾಡಬೇಕು. ಹಂಗಾಗಿ ಅವ್ರಿಗೆ ಎಚ್ ಆಂಜನೇಯ ಸಾಹೇಬರಿಗೆ ಎಮ್ ಎಲ್ ಸಿ ಸ್ಥಾನ ನೀಡಬೇಕಂತೇಳಿ ಈ ಸಭೆಯಲ್ಲಿ ನಾವು ವಿನಂತಿ ಆಗ್ರಹ ಮಾಡ್ತಾ ಇದೀವಿ, ವಿನಂತಿ ಮಾಡ್ತಾ
ಇನ್ನು ಬಳ್ಳಾರಿ ಜಿಲ್ಲಾ ಗ್ರಾಮಾಂತರ ಸಾಮಾಜಿಕ ಜಾಲತಾಣ ವಿಭಾಗದ ಅಧ್ಯಕ್ಷ ಹಬೀಬ್ ರೆಹಮಾನ್ ಮಾತನಾಡಿ, ಹೆಚ್.ಆಂಜನೇಯ ಅವರು ಪಕ್ಷಕ್ಕೆ ಸಲ್ಲಿಸ್ತಾ ಇರುವ ಸೇವೆಯನ್ನ ಪರಿಗಣಿಸಿ ವಿಧಾನ ಪರಿಷತ್ಗೆ ನೇಮಕ ಮಾಡಿಕೊಳ್ಳುವಂತೆ ಮನವಿ ಮಾಡಿದ್ದಾರೆ.
ಪರಿಶಿಷ್ಟ ಜಾತಿ ವಿಭಾಗ ಹಾಗೂ ಸೋಷಿಯಲ್ ಮೀಡಿಯಾದ ವತಿಯಿಂದ ಈ ದಿನ ಕಾಂಗ್ರೆಸ್ ಪಕ್ಷದ ಒಂದು ಸಭೆ ಸೇರಿ ವಿಶೇಷವಾಗಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಮಾನ್ಯ dk shivakumar ಸಾಹೇಬರು ಮತ್ತು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ siddaramayya ಸಾಹೇಬರಿಗೆ ಒತ್ತಾಯಪೂರ್ವಕವಾಗಿ ಮನವಿ ಮಾಡ್ತಾ ಇದ್ದೇವೆ.
ಅಂತದ.
ನಮ್ಮ ಹಿಂದುಳಿದ ವರ್ಗದವರು ಮತ್ತು ಅಲ್ಪಸಂಖ್ಯಾತರು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವಿಭಾಗದ ಎಲ್ಲ ಜಾತಿ ಜನಾಂಗಕ್ಕೆ ಅನೇಕ ರೀತಿಯ ಕಾರ್ಯಕ್ರಮಗಳು ಕೊಟ್ಟರೆ ಮಾನ್ಯ ಎಚ್.ಆಂಜನೇಯ ಸಾಹೇಬರು ಉದಾಹರಣೆ ನಮ್ಮ ಹೊಸಪೇಟೆಯಲ್ಲಿ ಐತಿಹಾಸಿಕವಾಗಿ ಮಾತಂಗ ಪೀಠವನ್ನು ಆ ಒಂದು ಸಮಾಜದ ಒಂದು ಅಡಿಯಲ್ಲಿ ಅವರ ಒಂದು ಕಾರ್ಯನಿರ್ವಹಣೆಯಲ್ಲಿ ನಾವು ನೋಡಿದ ಹಾಗೆ ಎಷ್ಟು ಚಂದವಾಗಿ ಅಚ್ಚುಕಟ್ಟಾಗಿ ಆ ಪೀಠವನ್ನು ಇವತ್ತು ಮಾಡ್ಯಾರಂದ್ರೆ ಆ ಸಮಾಜಕ್ಕೆ ಒಂದು ಬಹಳ ದೊಡ್ಡ ಕೊಡುಗೆಯನ್ನು ಮಾನ್ಯ ಎಚ್.ಆಂಜನೇಯ ಸಾಹೇಬರು ಕೊಟ್ಟಿದ್ದಾರೆ. ಅದೇ ರೀತಿ S C P T S P ಆಗಿರ್ಬೋದು, ಅನೇಕ ರೀತಿಯ ನಮ್ಮ ಪರಿಶಿಷ್ಟ ಜಾತಿಯ ಯುವಕರು ಸ್ವಾವಲಂಬಿ ಆಗ್ಲಿಕ್ಕೆ ಅನೇಕ ರೀತಿಯ ಸ್ವಾವಲಂಬಿ ಯೋಜನೆಗಳಾಗಲಿ, ಇನ್ನು ಮುಂದೆ ಬರ್ತಕ್ಕಂಥ ನಮ್ಮ ಸರ್ಕಾರದಲ್ಲಿ ಮಾಡೋ ಕೆಲಸ ಭಾಳ ಇದೆ. ಆದ್ದರಿಂದ ನಮ್ಮ ಮಾದಿಗ ಸಮುದಾಯಕ್ಕೆ ವಿಶೇಷವಾಗಿ ಅಂಥ ಒಬ್ಬ ನಾಯಕರು ಇದ್ದರೆ ಇಡೀ ಸಮುದಾಯ ಮತ್ತು ಇರ್ತಕ್ಕಂಥ ವ್ಯವಸ್ಥೆಯನ್ನು ಸರಿಪಡಿಸಲಿಕ್ಕೆ ನಮಗೆ ನಮ್ಮ ಜನಾಂಗಕ್ಕೆ ಒಂದು ಪ್ರತಿನಿಧಿ ಆಗಿ ಅವರು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ, ಸರ್ಕಾರದಲ್ಲಿ ಕೊಂಡಿಯಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭ ಹೇಳ್ತಾ, ಮತ್ತೊಮ್ಮೆ ಈ ನಡೆಯುವ ವಿಧಾನ ಪರಿಷತ್ ಹದಿಮೂರನೇ ತಾರೀಕು ನಡೆಯುವ ಚುನಾವಣೆಗೆ ಹೆಚ್ಚಿನ ಜನ ಸಭೆ ನಾವು ಮಾಡಲೇಬೇಕಂತೇಳಿ ನಾನು ಒತ್ತಾಯಿಸ್ತೇನೆ.
ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರು ಆದ ಭಟ್ಟಪ್ರಸಾದ್, ಲಡ್ಡು ಬನ್ನೂರ್ವಲಿ, ಷಣ್ಮುಖಣ್ಣ, ಜಗದೀಶ್, ಲಕ್ಕಿ, ಅಕ್ಕಿ ಜೀಲಾನ್, ಕುಮಾರಸ್ವಾಮಿ, ಗಂಗಣ್ಣ, ಜಾಫರ್, ರಾಮಣ್ಣ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು. ರಘುವೀರ್, Siddi TV, Kampli.